ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಚಿಂತಾಮಣಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರ ಕಾರ್ಯವೈಖರಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಅಪರ ಜಿಲ್ಲಾಧಿಕಾರಿಗಳು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚಿಂತಾಮಣಿ ತಾಲೂಕು ಶಾಖೆಯ ಅಧ್ಯಕ್ಷರಾದ ಶ್ರೀಯುತ ಆರ್ ಅಶೋಕ್ ಕುಮಾರ್ ಅವರ ಕಾರ್ಯವೈಖರಿಯ ಬಗ್ಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಅಪರ ಜಿಲ್ಲಾಧಿಕಾರಿಗಳಾದ ಮಾನ್ಯ ಡಾಕ್ಟರ್ ಎನ್ ಭಾಸ್ಕರ್ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಚಿಂತಾಮಣಿ ನಗರದಲ್ಲಿರುವ ತಾಲೂಕು ಪಂಚಾಯಿತಿ ಕಚೇರಿಯ ಸಾಮರ್ಥ್ಯ ಸೌಧದ ಸಭಾಂಗಣದಲ್ಲಿ ನಡೆದ ತಾಲೂಕು ಸರ್ಕಾರಿ ನೌಕರರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಸರ್ಕಾರಿ ನೌಕರನಾಗಿರುವುದಕ್ಕೆ ತನಗೆ ಹೆಮ್ಮೆಯಾಗಿರುವುದಾಗಿ ನುಡಿದ ಅವರು, ಸರ್ಕಾರಿ ನೌಕರರಲ್ಲಿ ಸಮಯ ಪ್ರಜ್ಞೆ ಇರಬೇಕು, ಕರ್ತವ್ಯ ಪ್ರಜ್ಞೆ ಇರಬೇಕು, ಕರ್ತವ್ಯ ನಿಷ್ಠೆ ಇರಬೇಕು, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ಅನುಕೂಲವಾಗುವಂತೆ ಕಾರ್ಯನಿರ್ವಹಿಸಬೇಕೆಂದು ಹೇಳಿದರು. ವಾರ್ಷಿಕ ಮಹಾಸಭೆಯ ಸಂದರ್ಭದಲ್ಲಿ ನಿವೃತ್ತ ಸರ್ಕಾರಿ ನೌಕರರನ್ನು, ಕ್ರೀಡಾಪಟುಗಳನ್ನು ಮತ್ತು ಪ್ರಶಸ್ತಿ ಪುರಸ್ಕೃತರನ್ನು ಸನ್ಮಾನಿಸಿ ಗೌರವಿಸುವಂತಹ ಕಾರ್ಯವು ಶ್ಲಾಘನೀಯವಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಪತ್ರಿಕಾ ಮಾಧ್ಯಮದವರು ಸಹ ಸರ್ಕಾರಿ ನೌಕರರಿದ್ದಂತೆ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದ ಅವರು, ಮಾಧ್ಯಮದವರು ಎಚ್ಚರಿಕೆಯ ಗಂಟೆಯಂತಿದ್ದು ತಪ್ಪು ಒಪ್ಪುಗಳನ್ನು ತೋರಿಸಿ ಅಭಿವೃದ್ಧಿಗೆ ಸಹಕರಿಸುತ್ತಾರೆಂದು ನುಡಿದರು. ಶೈಕ್ಷಣಿಕ ಮತ್ತು ಆರ್ಥಿಕ ಗಣತಿಯ ಸಂದರ್ಭದಲ್ಲಿ ಜಿಲ್ಲೆಯ ಸರ್ಕಾರಿ ನೌಕರರು ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದಾರೆಂದು ಹೇಳಿದರು. ಕಾರ್ಯಕ್ರಮದಲ್ಲಿ ನಿವೃತ್ತ ನೌಕರರನ್ನು, ಕ್ರೀಡಾಪಟುಗಳನ್ನು ಹಾಗೂ ಇತರೆ ಪ್ರಶಸ್ತಿ ಪುರಸ್ಕೃತರನ್ನು ಶಾಲು ಹೊದಿಸಿ ನೆನಪಿನ ಕಾಣಿಕೆ, ಅಭಿನಂದನಾ ಪತ್ರ ಹಾಗೂ ಫಲಪುಷ್ಪ ತಾಂಬೂಲಗಳನ್ನು ನೀಡಿ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಎ ನಾರಾಯಣ ಸ್ವಾಮಿ, ತಹಸೀಲ್ದಾರರಾದಂತಹ ಸನ್ಮಾನ್ಯ ಕೆಆರ್ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದ ಶ್ರೀಯುತ ಎಸ್ ಆನಂದ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ವಿ ಉಮಾದೇವಿ ಮತ್ತಿತರೆ ಗಣ್ಯರು ಉಪಸ್ಥಿತರಿದ್ದರು. ತಾಲೂಕು ಘಟಕದ ಅಧ್ಯಕ್ಷರಾದ ಶ್ರೀಯುತ ಆರ್ ಅಶೋಕ್ ಕುಮಾರ್ ಅವರು ಅಧ್ಯಕ್ಷತೆ ವಹಿಸಿದ್ದರು.
ಜಾತೆ ಜಯ ಹೇ ಕರ್ನಾಟಕ ಮಾತೆ.
ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ.
ಸಭೆಯಲ್ಲಿ ಭಾಗವಹಿಸಿರುವಂಥದ್ದು ನನಗೆ ಹೆಮ್ಮೆಯ ಕ್ಷಣ. ಅದಕ್ಕೆ ನಾನು ಅಶೋಕ್ ಕುಮಾರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಕೇಳಿಸ್ತಿಲ್ಲ. ನಿಜವಾಗ್ಲೂ ಅಶೋಕ್ ಅಶೋಕ್ ಕುಮಾರ್ ಅವರ ನಾಯಕತ್ವದಲ್ಲಿ ತಾಲೂಕು ಶಾಖೆ ಅತ್ಯಂತ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ನಿಮ್ಗೆಲ್ಲರಿಗೂ ಸಹ ತಾಲೂಕು ನೌಕರರ ಸಂಘದ ನಿಮ್ಮ ಅಧ್ಯಕ್ಷರಾದಿಯಾಗಿ ಎಲ್ಲರಿಗೂ ಸಹ ನಾನು ಹೃತ್ಪೂರ್ವಕ ವಂದನೆಗಳು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಳ್ಳೆ ಸ್ಪೆಷಲಿ ಹೇಳ್ಬೇಕು ಅಂತ ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿರುವಂತದ್ದು ಶಿಕ್ಷಕರು ಅಲ್ವಾ? ನಿಮ್ಮ ಎಲ್ಲ ಪ್ರತಿಯೊಂದು ಎಲ್ಲೇ ಶಾಖೆ ತಗೊಂಡಾಗೂ ಸಹ ಹೆಚ್ಚಾಗಿ ಶಿಕ್ಷಕರು ಇರ್ತಾರೆ, ಮತ್ತೆ ಆರೋಗ್ಯ ಇಲಾಖೆಯವರು ಇರ್ತಾರೆ. ನೀವಿಲ್ಲ ಅಂದ್ರೆ ಏನೂ ಇಲ್ಲ. ನಾವು ಓವರ್ ಆಲ್ ತಾಲೂಕು ಆಡಳಿತ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ನಾವು ಸರ್ಕಾರಿ ನೌಕರರು ಇಲ್ಲ ಅಂತಂತಂದ್ರೆ ಶೂನ್ಯ ಆಗ್ಬಿಡುತ್ತೆ. ಯಾಕೆ ಅಂತಂದ್ರೆ ಸರ್ಕಾರ ಏನೇ ಕಾರ್ಯಕ್ರಮಗಳು ನಡೆಸಬೇಕು ಅಂತಂದ್ರೂ ಸಹ ಅದಕ್ಕೆ ಯಶಸ್ವಿ ಆಗ್ಬೇಕು ಅಂತಂತಂದ್ರೆ ಕೆಳ ಹಂತದಲ್ಲಿರುವಂತಹ ನಾವು ನಮ್ಮ ಪಾಲ್ಗೊಳ್ಳುವಿಕೆ ಅತ್ಯಂತ ಪ್ರಮುಖವಾದದ್ದು. ಈಗ ತಮ್ಗೆಲ್ಲರಿಗೂ ಗೊತ್ತಿದೆ, ನಾವು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನ ಮಾಡಿದ್ವಿ. ಅದನ್ನ ಒಂದು ತಿಂಗಳಲ್ಲಿ ತುಂಬಾ ದೊಡ್ಡದಂತಹ ಒಂದು ಟಾಸ್ಕ್ ಅದು. ಅದನ್ನ ನಿಮ್ಮೆಲ್ಲರ ಸಹಕಾರದೊಂದಿಗೆ ನಾವು ಮಾಡಿದ್ದೀವಿ. ಸ್ವಲ್ಪ ಒಂದು ಕೆಲವು ಕ್ಷಣಗಳಲ್ಲಿ ನಾವು ಬೇಗ ಆಗ್ಬೇಕು, ಪ್ರಗತಿ ಸಾಧಿಸ್ಬೇಕು, ನಮ್ಮ ಜಿಲ್ಲೆ ಮುಂಚೂಣಿಯಲ್ಲಿ ಇರಬೇಕು ಅನ್ನೋ ದೃಷ್ಟಿಯಿಂದ ನಿಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಅಥವಾ ತಹಸೀಲ್ದಾರ್ ಅವರಿಗೆ ಅಥವಾ ಇ ಅವರಿಗೆ ಸ್ವಲ್ಪ ನಾವು ಮೇಲಿಂದ ಒತ್ತಡ ಹಾಕಿರ್ತೀವಿ. ಆ ಒತ್ತಡ ನಿಮ್ಮ ಮೇಲೆ ಬಿದ್ದಿರ್ತದೆ. ಅದು ಬಿಟ್ರೆ ಬೇರೆ ನಿಮ್ಗೇನೋ ತೊಂದರೆ ಕೊಡಬೇಕು ಅಂತ ಉದ್ದೇಶ ಏನೂ ಇಲ್ಲ. ನೀವು ನಮ್ಮ ಜೊತೆ ಹೆಂಗಿದ್ದೀರೋ ಅದೇ ತರ ನಿಮ್ಮ ಸಂಘದವರು ಸಹ ನಮ್ಮ ಜೊತೆ ಇದ್ದಾರೆ, ನಾವು ಸಹ ನಿಮ್ ಜೊತೆ ಇದ್ದೇವೆ. ಯಾಕೆ ಅಂತಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಒಂದು ಉದಾಹರಣೆ ಹೇಳ್ಬೇಕು. ಎಲ್ಲೋ ಸ್ವಲ್ಪ ಗೊಂದಲ ಆಯ್ತು. ಗೊಂದಲ ಆದಾಗ ಸಮೀಕ್ಷೆ ಸಮಯದಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಕೆಲವು ಸರ್ಕಾರಿ ನೌಕರರನ್ನ ಸಸ್ಪೆಂಡ್ ಮಾಡೋ ತರನು ಕೆಲವು ಕೆಲವು ಕಡೆ ಕಂಡು ಬಂತು.
ನಮಗೂ ಜಿಲ್ಲಾಡಳಿತಕ್ಕಿಲ್ಲ, ಯಾರಿಗಾದ್ರೂ ಒಂದು ಸಣ್ಣವಾದ ಒಂದು ಶಿಕ್ಷೆ ಕೊಡಬೇಕು, ಇಲ್ಲ ಅಂತಂತಂದ್ರೆ ನಮ್ಮ ಪ್ರಗತಿ ಸ್ವಲ್ಪ ತುಂಬಾ ನಮ್ಗೆ ರಾಜ್ಯದಲ್ಲಿ ಕಡಿಮೆ ಆಗುತ್ತೆ. ನಾವೆಲ್ಲಲ್ಲೂ ಸಹ ಮೇಲಿನ ಐದು ಅಂಕಿಗಳಲ್ಲಿ ಇರ್ತೇವೆ, ಒಂದರಿಂದ ಐದರಲ್ಲಿ ಇರ್ತೇವೆ. ನೋಡ್ತಾ ನೋಡ್ತಾ ಏನಾಯ್ತು ಅಂದ್ರೆ ಪಕ್ಕದ ಕೋಲಾರ ಜಿಲ್ಲೆ ನಮ್ಗಿಂತ ಮೇಲೆ ಹೋಯ್ತು, ತುಮಕೂರು ಮೇಲೆ ಹೋಯ್ತು, ಬೆಂಗಳೂರು ಗ್ರಾಮಾಂತರ ಮೇಲೆ ಹೋಯ್ತು. ಎಲ್ಲೋ ನಾವು ಎಡವುತ್ತಾ ಇದೀವಲ್ಲ, ಅದಕ್ಕೆ ಒಂದು ಸಣ್ಣ ಶಿಕ್ಷೆ ಕೊಡೋಣ ಅಂತ ಎಲ್ಲ ತೀರ್ಮಾನ ಆಯ್ತು. ಅದ್ ಹೆಂಗ್ ಗೊತ್ತಾಯ್ತು ಏನೋ ಗೊತ್ತಿಲ್ಲ ನಿಮ್ಮ ಜಿಲ್ಲಾಧ್ಯಕ್ಷರಾದಿಯಾಗಿ ಪ್ರತಿಯೊಬ್ಬರಿಗೂ ಸಹ. ಬಟ್ ಬಂದ್ರು, ಬಂದು ಹೇಳಿದ್ರು ಇಲ್ಲ ಸರ್ ನಾವು ಮಾಡಿಸ್ತೀವಿ ಅಂತ. ಮತ್ತೆ ಅದೇ ತರ ನಡ್ಕೊಂಡ್ರು. ನಿಜವಾಗಿ ನಿಮ್ಗೆಲ್ಲರಿಗೂ ಸಹ ನಾನು ಜಿಲ್ಲಾಡಳಿತದ ಪರವಾಗಿ ಹೃತ್ಪೂರ್ವವಾಗಿ ಧನ್ಯವಾದಗಳು ಹೇಳ್ತೇನೆ. ಏನೋ ಏನೋ ಹೇಳ್ತಾ ಹೋಯ್ತು ಅಂತಂದ್ರೆ ಅದಕ್ಕೆ ಅರ್ಥಗರ್ಭಿತವಾಗಿರೋದಿಲ್ಲ. ಕೊನೆ ಮಾತ್ರ ಒಂದು ಹೇಳ್ತೇನೆ, ಸರ್ಕಾರಿ ನೌಕರನಾಗಿರೋದಕ್ಕೆ ನನಗೆ ಹೆಮ್ಮೆ ಇದೆ. ನಮ್ಮ ಮನೆಯಲ್ಲಿ ನಮ್ಮ ತಂದೆಯಾದಿಯಾಗಿ ನಮ್ಮ ತಾಯಿಯಾದಿಯಾಗಿ ಸಹ ಸರ್ಕಾರಿ ನೌಕರರಾಗಿದ್ದರು. ತುಂಬಾ ಜನ ಈಗಲೂ ಸಹ ನಮ್ಮಣ್ಣ, ನಮ್ಮ ಅತ್ತಿಗೆ, ನಾನು, ನನ್ನ ತಂಗಿ, ನನ್ನ ಭಾವ ಎಲ್ಲರೂ ಸಹ ಸರ್ಕಾರಿ ನೌಕರರಾಗಿದ್ದಾರೆ. ಸೊ ಅದಕ್ಕೆ ಸರ್ಕಾರಿ ನೌಕರರ ಈ ಒಂದು ಫ್ಯಾಮಿಲಿಗೆ ನಾನು ಇರೋದಕ್ಕೆ ನನಗೆ ತುಂಬಾ ಗರ್ವ ಅನ್ಸುತ್ತೆ. ಯಾಕೆ ಅಂತಂದ್ರೆ ನಮ್ಮಲ್ಲಿ ಸರ್ಕಾರಿ ನೌಕರರಲ್ಲಿ ಇರಬೇಕಾಗಿರುವಂತಹ ಒಂದು ಕನಿಷ್ಠ ಏನು ಅಂತಂತಂದ್ರೆ, ಒಂದು ನಮ್ಗೆಲ್ಲರಿಗೂ ಸಮಯ ಪ್ರಜ್ಞೆ ಇರಬೇಕು, ಕರ್ತವ್ಯ ಪ್ರಜ್ಞೆ ಇರಬೇಕು, ಕರ್ತವ್ಯ ನಿಷ್ಠೆ ಇರಬೇಕು, ಮತ್ತೆ ಸಮಾಜದ ಕಟ್ಟ ಕಡೆಯ ಪ್ರಜೆಗಳಿಗೆ ಸ್ಪಂದಿಸುವಂತ ಕಾರ್ಯ ಆಗ್ಬೇಕು. ನಾವು ಒಳ್ಳೆ ಕೆಲಸ ಮಾಡೋಣ, ಒಳ್ಳೆ ಜೀವಿಗಳಾಗಿರೋಣ, ಒಂದು ಒಳ್ಳೆ ಸಮಾಜ ನಿರ್ಮಾಣ ಮಾಡಲು ಒಂದೆಲ್ಲರೂ ಸಹ ಒಳ್ಳೆಯವರಾಗಿರ್ಬೇಕು. ಆ ಒಳ್ಳೆತನ ನಮ್ಮಲ್ಲೆಲ್ಲ ಇದೆ, ಅದನ್ನ ಒಳ್ಳೆಯವರಾಗಿರೋಣ ಅಂತ ಬಯಸ್ತಾ ಹೇಳಲು ಬಯಸ್ತಾ, ಮತ್ತೆ ತಮ್ಮದು ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಇದೆ. ಅದಾದ್ಮೇಲೆ ಸಹ ಕೆಲವು ನಿವೃತ್ತ ನೌಕರರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಏರ್ಪಡಿಸಿದ್ರ. ಪ್ರಶಸ್ತಿ ಪುರಸ್ಕೃತರಿಗೂ ಸಹ ಒಂದು ನಿಮ್ಮ ಅಭಿನಂದನಾ ಕಾರ್ಯಕ್ರಮವನ್ನು ತಮ್ಮ ತಾಲೂಕು ಶಾಖೆಯಿಂದ ಮಾಡಿದ್ದೀರಾ. ನಿಜವಾಗ್ಲೂ ಅಶೋಕ್ ಅಶೋಕ್ ಕುಮಾರ್ ಅವರ ನಾಯಕತ್ವದಲ್ಲಿ ತಾಲೂಕು ಶಾಖೆ ಅತ್ಯಂತ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ನಿಮ್ಗೆಲ್ಲರಿಗೂ ಸಹ ತಾಲೂಕು ನೌಕರರ ಸಂಘದ ನಿಮ್ಮ ಅಧ್ಯಕ್ಷರಾದಿಯಾಗಿ ಎಲ್ಲರಿಗೂ ಸಹ ನಾನು ಹೃತ್ಪೂರ್ವಕ ವಂದನೆಗಳು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಳ್ಳೆ.